ಏನ್ ಮುದನ್ಮಗೌಡರು ಸೇರ್ಕೊಂಡವ್ರಲ್ಲ ಕಾಂಗ್ರೆಸ್ ಯಾರು ಸೇರ್ಸ್ಕೊಂಡವರೋ ಅವ್ರಿಗೂ ಅವರು ಪ್ರಯತ್ನ ಮಾಡ್ತಾರೆ ಅಲ್ಲ ಎಲ್ಲರೂ ಕಾಂಗ್ರೆಸ್ ಎಲ್ಲ ಮುಖಂಡರು ನಾನು ಒಬ್ಬ ಅಷ್ಟೇ ಮುಂಚೂಣಿ ಮುಂಚೂಣಿ ಹಿಂಚೂಣಿ ಅಂತ ಏನಿಲ್ಲ ಎಲ್ಲ ಸರಿಸಮಾನವಾಗಿಯೇ ಇರೋದು ತುಮಕೂರು ಜಿಲ್ಲೆನಲ್ಲಿರ್ತಕ್ಕಂಥ ಎಲ್ಲ ಮುಖಂಡಗಳು ಸೇರಿ ಪಕ್ಷಕ್ಕೆ ಅವ್ರನ್ನ ಬರ್ ಅವರು ಕೂಡ ಬಂದಿರೋದು ನನಗೆ ಪಾರ್ಲಿಮೆಂಟ್ ಸೀಟ್ ಕೊಡಬೇಕು ಅಂತ ಏನಿಲ್ಲ ಅವರು ಅನ್ಕಂಡೀಷನಲ್ ಆಗಿ ಪಕ್ಷಕ್ಕೆ ಸೇರ್ಪಡೆ ಆಗಿರ್ತಕ್ಕಂಥದ್ದು ಮುಂದೆ ಜಿಲ್ಲೆಯ ಎಲ್ಲ ಮುಖಂಡರುಗಳು ಕೂಡ ತೀರ್ಮಾನ ಮಾಡ್ತಾರೆ ಅವ್ರಿಗೆ ಆಗೋ ಅವಕಾಶ ಇದೆ ಸಿದ್ದರಾಮಯ್ಯ ಅವ್ರಿಗೆ ಯಾರು ಕೆ ಶಿವಕುಮಾರ್ ಯಾರು ಏನ್ ಮಾಡಿಲ್ಲ ನೋಡಿ ಗೌರಿಶಂಕರ್ ಇನ್ನೊಬ್ರು ಮತ್ತೊಬ್ರು ಇಪ್ಪತ್ ಜನ ಯಾರು ಬೇಕಾದ್ರೂ ಕೇಳ್ಬೋದು ಎಲ್ಲಾರು ಕೇಳ್ತಾರೆ ಇದರ ಬಿಡ್ರಪ್ಪ ಎಲ್ಲರೂ ಕೇಳ್ತಾರೆ ಕೇಳೋದಲ್ ತಪ್ಪೇನಿಲ್ಲ ಎಲ್ರಿಗೂ ಕೇಳೋ ಹಕ್ಕಿದೆ ಅದು ಅಂತಿಮವಾಗಿ ನಿರ್ಣಯ ಹೈಕಮಾಂಡ್ನವ್ರದು ಹೈಕಮಾಂಡ್ನಲ್ಲಿ ಏನು ಸನ್ಮಾನ್ಯ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯನವರು ಅವರು ಎಲ್ರ ಕನ್ಸಲ್ಟ್ ಮಾಡಿ ಅಂತಿಮ ನಿರ್ಣಯ ಮಾಡ್ತಾರೆ ಯಾರ ಸಿಕ್ಕಾಪಟ್ಟೆ ರೇಸ್ ನಡೀರಿ ಯಾರೀ ಅವನು ರೀ ಏ ಬರೀ ಇಂತ ನೀವೇ ರೇಸಲ್ ತಗೊಂಡ್ ಮುಂದ್ ಕುಣಿಸಿದಿರ ಯಾರೀ ಅವನು ಯಾರು ಓಟ್ ನನ್ನ ನನ್ ಇಲ್ಲ ನಾನು ಐದು ಎಲೆಕ್ಷನ್ ಮಾಡಿದಿನಿ ಮಧುಗೇರಿನಲ್ಲಿ ಒಂದ್ ಎಲೆಕ್ಷನ್ ಒಂದ್ ಓಟ್ ಹಾಕ್ಸಿದೀನಿ ನಾನು ಓಟ್ ಅಂತ ಹೇಳಕ್ಕೆ ಹೇಳಿ ಅವನಿಗೆ ಅವ್ ಯಾರು ನಡೀರಿ ಅವನ್ನೆಲ್ಲ ನೀವು ಎಲ್ಲ ಯಾರ ನಿಮ್ಮ ಆಕಾಶ ನೋಡೋದಕ್ಕೆ ನೂಕ್ ನೂಕ್ ಯಾರು ಬೇಕಾದ್ರೂ ಸ್ಪರ್ಧೆ ಮಾಡ್ಬೋದು ಸೋಮಣ್ಣವ್ರು ಮಾಡ್ಲಿ ಸೋಮಣ್ಣ ನಾವು ಬಹಳ ಸ್ನೇಹಿತರ್ ನಮ್ಗೆ ಮಾಡ್ಲಿ ಮಾಡೋದಕ್ಕೆ ನಾವೇನು ಬೇಡ ರಾಜಕಾರಣ ಬೇಡ ವಿಶ್ವಾಸ ಮತ್ತೆ ಬೇರೆ ಮೋಸ್ಟ್ಲಿ ಹದಿನೈದು ತಾರೀಕು ಒಳಗಡೆ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ ಊರು ಎಂ ಪಿ ಅವರು ನನ್ನ ಭೇಟಿ ಆಗೋದಕ್ಕೆ ಅದಕ್ಕೆ ವಿಶೇಷವಾದಂಥ ಅರ್ಥ ಕಲ್ಪಿಸ್ಬೇಕಾಗಿಲ್ಲ ಒಂದು ತಿಂಗಳಲ್ಲಿ ಅವರು ಇರೋ ಜಾಗಕ್ಕೆ ನಾನು ಹೋಗ್ತೀನಿ ಸಾಯಿಬಾಬನ ಮಂದಿರಕ್ಕೆ ಅಲ್ಲೇ ಊಟ ಮಾಡಿ ಮಾತಾಡ್ಕೊಂಡು ಬರ್ತೀನಿ ಮತ್ತೆ ಅವರು ನಮ್ಮ ಮನೇಲಿ ಇದ್ದಾಗ ಅವರು ಕೂಡ ಬೆಂಗಳೂರಿಗೆ ಹೋಗ್ತಿರ್ತಾರೆ ಬರ್ತಿರ್ತಾರೆ ಅಲ್ಲಿ ಒಂದ್ಸರಿ ಬರ್ತಾರೆ ಕಾಫಿ ಟೀ ಕುಡ್ಕೊಂಡು ಸುಮ್ಮ ಮಾತಾಡಿ ಹೋಗ್ತೀವಿ ಏನು ರಾಜಕಾರಣ ಚರ್ಚೆ ಮಾಡೋಲ್ಲ